ಇಲ್ಲಿಗೆ ಬಾಮ್ಮ, ಬಿಸಿಲು ಚೆನ್ನಾಗಿ.
ನೀರು ನೀರು ಬಿಡ್ತಾರೆ.
ಹಾಂ.
NS Farmer, ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮಂಥ ಯುವಕರನ್ನ ಬೆಳೆಸಿ. ಮತ್ತು ಯುವಕರನ್ನ ಬೆಳೆಸೋಕ್ಕಿಂತ ಮುಂಚೆ ಚಾನಲ್ ನೋಡ್ಬೇಕಾದ್ರೆ ರಿಪೋರ್ಟ್ ಹೊಡೆಯೋದು ಮತ್ತು ಸ್ಪ್ಯಾಮ್ ಮಾಡೋದು.
ಹ್ಞೂ, ಕೂತ್ಕೊಳ್ಳಿ.
ಇವಾಗ ರೀಸೆಂಟಾಗಿ ನನ್ನ ಚಾನಲ್ ಬ್ಯಾನ್ ಆಗಿತ್ತು. ಸುಮಾರು ಕರ್ನಾಟಕ, ಅದು ಕರ್ನಾಟಕಕ್ಕೆ ಗೊತ್ತು. ಸುಮಾರು ನಾನೇನೋ ಕೇಳ್ಪಟ್ಟೆ, ಚಾನಲ್ ನೋಡೋಕ್ಕಾಗಿ ನಾನು ನಮ್ಮೂರಿ ಹಸಿನ ಮೇಲೆ ಒಂದೇ ಓರಿ ಬಿಡಬೇಕು, ಹಸಿನ ಮೇಲೆ ಎರಡು ಓರಿ ಬಿಡೋಂಗಿಲ್ಲ. ಹಂಗಾಗಿ ಮೇಲಿಂದಲೇ ಬಂದಿತ್ತು, ಅದಕ್ಕೋಸ್ಕರನೇ ನಾನು ಡಿಲೀಟ್ ಮಾಡಿತ್ತು. ಯಾರೋ ಒಬ್ಬರು ದೊಡ್ಡೇರಿ ಪ್ರಕಾಶನ ಮಗ ಪ್ರವೀಣ್ ಅಂದ್ಬಿಟ್ಟು ಅವರೇ ನನ್ನ ಚಾನಲ್ ಬ್ಯಾನ್ ಮಾಡಿಸಿತ್ತು. ಸುಮಾರು ಜನ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದೆ, ಸುಮಾರು ಅವರು ಬೇಜಾರು ಮಾಡ್ಕೊಂಡಿದ್ರು. ಅವ್ರು ಹೇಳಿದರು, ಓಪನ್ ಚಾನಲ್ ಕೊಟ್ಟಿದ್ರು ನನಗೆ, ಚಾನಲ್ ಓಪನ್ ಮಾಡೋಕ್ಕಾಗಲ್ಲ, ನಿನ್ನ ಕತೆ ಮುಗೀತು ಅಂತ. ಅದು ವಿರುದ್ಧವಾಗಿ ನಾನೇ ಮಾತಾಡಿದ್ದು, ಚಾನಲೆಲ್ಲ ಮಾತಾಡೋದು ಬೇಡ. ಅದಕ್ಕೋಸ್ಕರ ನನ್ನ ಚಾನಲ್ಗೋಸ್ಕರ ನಾನು ಚಾನಲ್ ಓಪನ್ ಮಾಡಿಸಿದ್ದೀನಿ. ಅಣ್ಣ, ತಮ್ಮ ಹೆಸರು?
ನಿಮ್ದು ಅವ್ರದ್ದು ಮೊಮ್ಮನ.
ಮನೋಜ್ ಅಂತ.
ನೋಡಿ ಸ್ನೇಹಿತರೆ, ಇವತ್ತೇನು ನೋಡ್ತಾ ಇದ್ದೀರಾ, ನಿಜವಾದ ಹಳ್ಳಿಕಾರು, ನಿಜವಾದ ನಾಟಿ ಹೋರಿ ಇವೆ ನೋಡಿ. ಒರಿಜಿನಲ್ ಕೋಡು ಮತ್ತು ಒರಿಜಿನಲ್ ಬಾಡಿ ಆಗಿರ್ಬೋದು. ಸುಮಾರು ಜನ ಹೇಳ್ಬೋದು ನಾನು ಹಂಗೆ ನಾನು ಹಿಂಗೆ ಅಂತ. ನೋಡಿ, ಉದ್ದಪ್ಪನ ಆಗಿರ್ಬೋದು, ಎತ್ತು ಅದು ತಕ್ಕನಾಗಿದ್ರು ನೋಡಿ, ಮೈಕಟ್ಟು ಮತ್ತು ರುಂಡಿ, ಕೈಕಾಲು ಕಂಬ ಆಗಿರ್ಬೋದು ಹೆಂಗಿದೆ. ನನ್ನೊಟ್ಟು ಬಿಡಿ, ಎಂಥ 6 ಲಕ್ಷ 8 ಲಕ್ಷವರೆಗೂ ಇದ್ದೇ ಇರ್ತದೆ ಅಲ್ವಣ್ಣ?
ಹೌದು, ಅವು ಹುಟ್ಟಾದಾಗ ಬಂದಿರ್ತವೆ, ಏನು ಮಾಡೋಕ್ಕಾಗಲ್ಲ ಅವ.
ಇವತ್ತು ಕಿರಗಂದೂರು ಗ್ರಾಮಕ್ಕೆ ಬಂದಿದ್ದೀವಿ. ಸುಮಾರು ವಿಡಿಯೋ ನಮ್ಮ ಚಿನ್ನು ಅಣ್ಣ ಆಗಿರ್ಬೋದು, ಸುನಿ ಅಣ್ಣ ಆಗಿರ್ಬೋದು, ನಮಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ನಮಗೆ ಸಪೋರ್ಟ್ ಯಾವತ್ತೂ ಇದ್ದೇ ಇರ್ತದೆ. ಅಣ್ಣ, ನಿಮ್ಮ ಸಪೋರ್ಟ್ ನಮಗೆ ಯಾವತ್ತೂ ಇರ್ಬೇಕಣ್ಣ.
ಹಾಂ, ಇರುತ್ತಪ್ಪ.
ಅಣ್ಣ, ತಮ್ದು ಯಾವ ಊರು, ಯಾವ?
ನಾವು ಕಿರಗಂದೂರು, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ದುದ್ದ ಹೋಬಳಿ, ಕಿರಗಂದೂರು. ನಾವು ನಮ್ಮ ಅಪ್ಪ ನಮ್ಮ ಅಯ್ಯ ಕಾಲದಿಂದನೂ ವ್ಯವಸಾಯನೇ ಮಾಡ್ಕೊಂಡು ಬಂದಿರೋದು.
ಹಾಂ,
ನಮಗೆ ದನಗಳೇ ಆಸ್ತಿ. ಅದರಿಂದ ನಾವು ಅವನ ಕ್ಲೀನಾಗಿ ಸಾಕೊಂಡು ಮೇಯ್ಸ್ಕೊಂಡು ಸಾಕೊಂಡು ಗೀಕೊಂಡು ಮಡಿಕೊಂಡಿದ್ದೀವಿ.
ಹೌದಾ ಅಣ್ಣ?
ಹಾಂ,
ಈ ಥರ ಯಾವ ಥರ ಕೆಲಸ ಹೊಡಿತೀರಾ?
ಇವರಲ್ಲಿ ನಾವು ಕಬ್ಬು ಹೊಡಿತೀವಿ, ನೀರುಗದ್ದೆ ಹೊಡಿತೀವಿ, ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡ್ತೀವಿ. ಇಟ್ಟಿಗೆ ಹೊಡಿತೀವಿ, ಮಣ್ಣು ಹೊಡಿತೀವಿ, ಎಲ್ಲ ಕೆಲಸನೂ ಮಾಡ್ತೀವಿ.
ಹಾಂ,
ಕೆಲಸಕ್ಕೋಸ್ಕರನೇ ತಂದು ಮಡಿಕೊಂಡಿರೋದು. ಬೇಯಿಸ್ತೀವಿ, ಕೆಲಸ ಹೊಡಿತೀವಿ, ಅಚ್ಚುಕಟ್ಟಾಗಿ ಮಡಿಕತ್ತೀವಿ.
ಹಚ್ಕೊಂಡ್ರೆ
ಸೋಕಿ ಮಾಡೋದು ಇನ್ನೊಂದು ಮಾಡೋದು ಅವೆಲ್ಲ ನಮ್ಮ ತಾವಿಲ್ಲ. ಜಾತ್ರೆಗೆ ಹೋಗ್ಬೇಕಾ ಹೋಯ್ತೀವಿ, ತಿರ್ಗಾಡ್ಸ್ಕೋತೀವಿ, ಬರ್ತೀವಿ.
ಬರ್ತೀವಿ.
ಹಾಂ, ಮೇಯಿಸ್ಬೇಕು, ಗೇಯ್ಬೇಕು, ಬಸವಣ್ಣ ದೇವರ ಮೇಯಿಸ್ತೀವಿ.
ಹೌದು, ನೀವೆಷ್ಟು ಕೆಲಸ ಮಾಡ್ತೀರಾ ಅದಕ್ಕೆ.
ಅಷ್ಟು ಅವಕ್ಕೂ ಎಷ್ಟು ಬೇಕೋ ಅವಕ್ಕೆ ಮಾಡಿರ್ತೀವಿ.
ಹಾಂ,
ಎಲ್ಲ ಕೆಡಿಸ್ಬಿಟ್ಟಿರ್ತಾರೆ, ನಾವು ಗೇಯ್ತಾ ಇರ್ತೀವಿ, ಕೆಲಸನೂ ಮಾಡ್ತಾ ಇರ್ತೀವಿ. ನೋಡಿ ಹೆಂಗಿದ್ದಾವೆ ಈಗ.
ಹೌದು.
ಚೆನ್ನಾಗಿ ಅಣ್ಣ, ಯಾರಾದ್ರು ಬಂದರೆ ಕೊಡ್ತೀರಾ ಓರಿನಾ?
ಹಾಂ, ಬಂದರೆ ಕೊಡ್ತೀವಿ.
ಅಣ್ಣ, ಏನು ಹೇಳ್ತಾ ಇದ್ದೀರಾ?
ನಾವು ಇವಕ್ಕೆ 90,000 ಹೇಳ್ತಾ ಇದ್ದೀವಿ.
90,000.
ಹಾಂ,
ಅಣ್ಣ, ನಿಮ್ಮ ಅನಿಸಿಕೆ ಯಾವ ಕಡೆಗೆ ಓರಿ ಸೆಲೆಕ್ಷನ್ ಮಾಡ್ಕೊತಾರೆ?
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ತಗೋತಾರೆ. ಫ್ಯಾಕ್ಟ್ರಿಗೆ ಯಾವ ಫ್ಯಾಕ್ಟ್ರಿ ಕಡೆಯಿಂದ ಹೊಡೆದಾರ್ತಾರೆ, ಕೆಲಸ ಮಾಡೋದು ಯಾವ ಕೆಲಸ ಮಾಡ್ತವೆ ಆ ಎತ್ತಿಗೆ 10,000 20,000 ಜಾಸ್ತಿ ಕೊಟ್ಟು ತಗೋತಾರೆ.
ಅಣ್ಣ, ಫ್ಯಾಕ್ಟ್ರಿ ಅಂದರೆ ಯಾವ ಥರ ಫ್ಯಾಕ್ಟ್ರಿ?
ಶುಗರ್ ಫ್ಯಾಕ್ಟ್ರಿ, ಕಬ್ಬು ಹೊಡಿಕೆ, ಹಾಂ, ಶುಗರು, ಮೈ ಶುಗರು, ಮಂಡ್ಯ ಕಾರ್ಖಾನೆ, ದೊಡ್ಡಿ, ಪಾಂಡವಪುರ ಇವೆಲ್ಲ ಇವೆ.
ಸುಮಾರು. ಹಾಂ
ಫ್ಯಾಕ್ಟ್ರಿ ಶುರುವಾಯಿತು ಅಂದರೆ, ಕೆಲಸ ಹೊಡಿತು ಅಂದರೆ ಯಾವ 3 ಟನ್ನು 4 ಟನ್ನು 5 ಟನ್ನು ಫ್ಯಾಕ್ಟ್ರಿಗೆ ಹೋಯ್ತವೆ, ಅವಕ್ಕೆ 20,000 30,000 ಜಾಸ್ತಿ.
ಹಾಂ, ಕಮ್ಮಿ.
ಹೋಗಿಲ್ಲ ಅಂದ್ರೆ ಅವಕ್ಕೆ ಕಮ್ಮಿ. ಹಾಂ,
ಅಣ್ಣ, ಕಬ್ಬು ಯಾವ ರೀತಿ ಹೆಂಗೆ ಹೊಡಿತೀರಾ?
ನಾವು ಎತ್ತಿನ ಗಾಡಿನೇ ಸಪ್ಲೈ ಮಾಡೋದು.
ಬೆಂಡ್ ಗಾಡೀಲಿ ಹೊಡಿತೀರಾ ಅಥವಾ ಯಾವ?
ಈಚೆಗೆ ಲಾರಿಗೆ ಆಳುಗಳು ಬಂದರೆ ಈಚೆಗೆ ಲೋಡ್ಗೆ ಈಚೆಗೆ ಹಾಕ್ತೀವಿ, ಇಲ್ಲ ಅಂದರೆ ಶುಗರ್ ಫ್ಯಾಕ್ಟ್ರಿ ನಾವೇ ತುಂಬ್ಕೊಯ್ತೀವಿ ಎತ್ತಿನ ಗಾಡೀಲೆ.
ಹೌದಾ ಅಣ್ಣ, ಲೋಡ್ ಹೆಂಗೆ ಕೊಡ್ತೀರಾ ಕಬ್ಬು?
ನಾವು ಕಬ್ಬು ಅಂದರೆ ಈಗ ಟನ್ ಲೆಕ್ಕ 400 ರೂಪಾಯಿ ಫ್ಯಾಕ್ಟ್ರಿಗೆ ಹೋದರೆ, ಈಚೆಗೆ ಹಾಕಿದ್ರೆ 200 ರೂಪಾಯಿ ಟನ್ಗೆ. ಗದ್ದೆಯಿಂದ ಈಚೆಗೆ ಹಾಕ್ಬಿಡೋದು, ಅವ್ರು ಕರ್ಕೊತ ಅವ್ರು ತಗೊಂಡು ತುಂಬ್ಕೊಂಡು ಲಾರಿಗೆ ಹೋಯ್ತಾರೆ.
ಹಾಂ
ನಾವು ಗದ್ದೆ ಒಳಗಿಂದ ಈಚೆ ತೆಗೆದು ಹಾಕ್ಬಿಡೋದು 200 ರೂಪಾಯಿ 250 ಗದ್ದೆ ಇದ್ದಂಗೆ. ತ್ಯಾಮ ಗದ್ದೆ ಆದರೆ ಒಂದು 5 ರೂಪಾಯಿ ಜಾಸ್ತಿ ಇಸ್ಕೊತೀವಿ, ರೋಡ್ ಅಂಚಲ್ಲಿದ್ದು ಕಲ್ಗದ್ದೆ ಆದರೆ ಕಮ್ಮಿ ಇಸ್ಕೊತೀವಿ, ಆ ಥರ.
ಅಣ್ಣ, ಕಬ್ಬು ಯಾವ್ಯಾವ ಕಡೆಗೆ ಸಪ್ಲೈ ಆಗುತ್ತೆ?
ನಮ್ಮದು ಈಗ ಕೊಪ್ಪ, ನಂಜನಗೂಡು, ಪಾಂಡವಪುರ, ಮಂಡ್ಯ, KR ಪೇಟೆ, ಎಲ್ಲಿಗೆ ಯಾವ ಕಡೆಯಿಂದ ಬರ್ತಾರೆ ಅವ್ರು ಆಳು ಕರ್ಕೊಂಡು ಯಾರು ಬರ್ತಾರೆ ಅವ್ರಿಗೆಲ್ಲ ಸಪ್ಲೈ ಆಯ್ತವೆ.
ಹೌದಾ ಅಣ್ಣ, ಬಂದಿನ ಮಾಲೀಕರು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ?
ಹಾಂ,
ಕಬ್ಬು ತಾಬೇಕಾರೆ, ಕಬ್ಬು ಕೊಡ್ಬೇಕಾರೆ?
ನಮಗೇನು ಮಾಲೀಕರೇನು ಬರಲ್ಲ, ಫ್ಯಾಕ್ಟ್ರಿ ಕಡೆಯಿಂದ ಇವ್ರು ಬರ್ತಾರೆ, ಒಬ್ಬರು ಮ್ಯಾನೇಜರ್, ಅವರು ಪೇಮೆಂಟ್ ಥರ ಒಂದು ಹೇಳ್ತಾರೆ.
ಹಾಂ
ನಮ್ಮದು ಏನದ ಪಾಸ್ಬುಕ್ಕು, RTC ಎಲ್ಲ ಕೊಟ್ಟರೆ ಅದು ಫ್ಯಾಕ್ಟ್ರಿಗೆ ಹೋಯ್ತದೆ. ಅಲ್ಲಿ ಹೊಡೆದಾದ ಮೇಲೆ 10 ದಿವ್ಸಕ್ಕೋ 8 ದಿವ್ಸಕ್ಕೋ ಪೇಮೆಂಟ್ ಹಾಕ್ತಾರೆ. ಅದ್ರದ್ದೇನು ತೊಂದರೆ ಇಲ್ಲ. ಒಂದು ವಾರ ಲೇಟ್ ಆದರೂ ಪೇಮೆಂಟ್ ಬರ್ತವೆ.
ಅಣ್ಣ, ಕಬ್ಬು ಬೆಳೆಯಕ್ಕಿಂತ ಮುಂಚೆ ಯಾವ ಥರ ಹೊಲನ ನೇರ್ಪ್ ಮಾಡ್ಕೋಬೇಕು?
ಏನು ಮಾಡ್ಬೇಕಂದ್ರೆ ಈಗ ನಾವು ಉತ್ತಿ ಎಲ್ಲ ಕಳೆ ಪಳೆನ ತೆಗೆದು ಕ್ಲೀನಾಗಿ ಉಪ್ಪು ಹಾಕೊಂಡು ಗೊಬ್ಬರ ಹಾಕೊಂಡು ಮಾಡ್ಕೋಬೇಕು.
ಗೊಬ್ಬರ ಅಣ್ಣ, ಇವಾಗ ಯಾವ ಥರನ ಗೊಬ್ಬರ ಬರುತ್ತೆ?
ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಜಾಸ್ತಿ.
ಹಾಂ,
ಅದ್ರ ಬಿಟ್ಟರೆ 20-20 ಸುಫಲ, DAP, urea ಕಮ್ಮಿ ಹಾಕೊಂಡು ಬೆಳಿಬೇಕು. ಆಗ ಹೆಚ್ಚು ಇಳುವರಿ ಬರ್ತವೆ.
ಹೌದಾ?
ಹಾಂ, ನೀವು ಯೂರಿಯಾ ಹಾಕೊಂಡು ಹೋದರೆ ಗದ್ದೆ ಏನು ಮಾಡ್ತದೆ, ಬೋರ್ ಹೊಡಿತದೆ, ಅದು ಇಳುವರಿ ಬರೋಲ್ಲ. ಈಗ ನಾವು ಒಂದು ಎಕರೆಗೆ ಈ 30 ಟನ್ನು ಹಿಂಗೆ ಬಂದ್ಬಿಡ್ತದೆ. ಇಲ್ಲ ಚೆನ್ನಾಗಿ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಮಾಡಿದ್ರೆ 50-60 ಟನ್ ಕಬ್ಬು ಬೆಳಿಬೋದು ಒಂದು ಎಕರೆಗೆ.
ಹೌದು ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ಹೇಳಿ?
ನಮ್ಮದು 9740396658.
ಅಣ್ಣ, ಎಲ್ಲರ ಚಾನಲ್ ಹೆಂಗೆ ಫಾಲೋ ಮಾಡ್ತೀರೋ ಅದೇ ಥರ ನಮ್ಮ ಚಾನಲ್ ಫಾಲೋ ಮಾಡಿ.
ಆಯ್ತು, ಮಾಡ್ತೀವಿ.
ಆಮೇಲೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಆಮೇಲೆ ಓರಿ ಯಾರಾದ್ರು ಬಂದರೆ ಕಡ ಖಂಡಿತವಾಗಿ ಕೊಡ್ತೀರಣ್ಣ?
ನಮ್ಮ ಇದಕ್ಕೆ ಗೀಟಿಗೆ ಬಂದರೆ ಕೊಡ್ತೀವಿ, ನಮ್ಮ ರೈಟಿಗೆ ಬಂದರೆ.
ನಿಮ್ಮ ರೇಟಿಗೆ ಬಂದರೆ ಕೊಡ್ತೀರಾ? ಅಣ್ಣ, ಈ ಒಂದು ಜೊತೆ ಓರಿ ಎಷ್ಟು ವರ್ಷದಲ್ಲಿ ಎಷ್ಟು ಸಂಪಾದನೆ ಮಾಡ್ಬೋದು ಅಣ್ಣ?
ಅವರು ಕೆಪಾಸಿಟಿ ಮೇಲೆ.
ಅಂದರೆ ನಿಮ್ಮ ಮನಸ್ಸಿಗೆ?
ನಮಗೆ ಡೈಲಿ ಲೆಕ್ಕ ಹಾಕಲಿ, ಡೈಲಿ ನಾನು ಹೋಗಿ ಕೆಲಸ ಮಾಡ್ತೀನಿ ಅಂದರೆ 1,500ದಿಂದ 2,000 ಸಂಪಾದನೆ ಮಾಡ್ಬೋದು. ಬೇಡ ಮಿನಿಮಮ್ 1,000 ಅಂದರೂ ತಿಂಗಳು 30,000 ಮಾಡ್ಬೋದು.
ಹಾಂ
30,000ದಲ್ಲಿ 10,000 ನನಗೆ ತಿಂಡಿಗೆ ಹೋಗಲಿ, ಇನ್ನು 20,000 ದುಡ್ಡು ಉಳ್ಕತ್ತದೆ.
ಹಾಂ, 20,000 ಉಳಿ. ಹಾಂ ಹಾಂ.
ಬರೀ 1,000ದಂಗೆ ಮಾಡಿದ್ವಿ. ಈ ಗೇಯ್ಗೆ ಆಗೋರು 2,000 3,000 ಹಿಂಗೆಲ್ಲ ಸಂಪಾದನೆ ಮಾಡ್ತಾರೆ. ಅವರ ಇದ್ರ ಮೇಲೆ, ಕೆಪಾಸಿಟಿ ಮೇಲೆ.
ಕೆಲಸ.
ಅವರೆಷ್ಟು ಕಷ್ಟಪಟ್ಟು ಮಾಡ್ತಾರೋ ಅಷ್ಟೇ ಅಷ್ಟು ಒಳ್ಳೆಯದು.
ಹಾಂ, ಮಾಡ್ತಾರೆ ಅಷ್ಟು. ಈಗ ನಾವು ವಾಪಸ್ ಹಾಕೊಂಡ್ಬಿಟ್ಟು ಬಂದರೆ 1200 ರೂಪಾಯಿ ಕೊಡ್ತಾರೆ. ಒಂದೇ ಹೊತ್ತು ಬಂದರೆ 12 ಗಂಟೆಗೆ ಮನೆ ಬರ್ತೇವೆ, ಅಡ್ಡಿಲಿರ್ತಾರೆ. ಇಲ್ಲ ನಾವು ಗುತ್ತಿಗೆ ತಗೊ ಹೊಡಿತೀವಿ ಅಂದರೆ ನಮ್ಮ ಇಷ್ಟ, ಸಂಜೆ ಏನು ಹೊಡೆದ್ರೆ 2000, 2500 ಹಿಂಗೆಲ್ಲ ಆಯ್ತದೆ.
ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟೇ ಪ್ರತಿಫಲ, ಅಷ್ಟೇ ಪ್ರತಿಫಲ.
ಅಷ್ಟು ದುಡ್ಡು ಸಿಗುತ್ತೆ. ಹಾಂ, ಸುಮ್ಮನೆ ಅಯ್ಯೋ ಅಷ್ಟು ಬತ್ತು ಇಷ್ಟು ಬತ್ತು ಎಲ್ಲ ಮಾಡೋಕ್ಕಾಗಲ್ಲ.
ನಾವು ಸುಮ್ಮನೆ ನಾವು ಹೌದು,
ಗೇದ್ರೆ ಮಾತ್ರ ದುಡ್ಡು, ಗೇದೆ ಅಟ್ಲಿ ಕೂತಿರು ಬರೋಲ್ಲ.
ಇವಾಗ ಬಿಲ್ಡಿಂಗು ಒಂದೇ ಸತಿ ಕಟ್ಟೋಕ್ಕಾಗಲ್ಲ.
ಈಗ ದೇಶ ಮಟ್ಟ ಹಾಕ್ಬಿಟ್ಟು ತಾನೇ ಕಟ್ಟಬೇಕು. ಹಾಂ, ಯಾಕೆ ಮೇಲೆಗೆ ನಿಂತ್ಕೊಳ್ಳಲ್ಲ, ಹೆಂಗೆ ಹೆಂಗೆ ಕಟ್ತೀರಾ?
ಹೌದು, ಒಂದೇ ಸತಿ ಕಟ್ಟಿದ್ರೆ ಮೇಲ್ಗಡೆಯಿಂದ ನಿಂತ್ಕೊತಾನೆ. ಹೌದು ಹೌದು, ಕರೆಕ್ಟು.
ದೇಶ ಮಟ್ಟ ಕಟ್ಬಿಟ್ಟು ಬಿಲ್ಡಿಂಗ್ ಮಾಡಬೇಕು. ಹಾಂ,
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ ಧನ್ಯವಾದಗಳು.
ಧನ್ಯವಾದಗಳು.